Hello guys, welcome back to my YouTube channel. So guys, ಈ ವಿಡಿಯೋ ಮಾಡಬಾರ್ದು ಅಂತಿತ್ತು. ಸೊ ಬಟ್ ಆದರೂ ಈ ವಿಡಿಯೋಯಿಂದ ಸ್ವಲ್ಪ ಜನಕ್ಕಾದರೂ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೀನಿ. So finally finally Google pin is here. So ಕೊನೆಗೂ ಬಂದೇ ಬಿಡ್ತು. ಸೊ ಇದು ಏನು, ಎಂತ, ಏನಕ್ಕೆ ಬರುತ್ತೆ, ಯಾವಾಗ ಬರುತ್ತೆ, ಯಾರಿಗೆ ಬರುತ್ತೆ, ಎಲ್ಲ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇನ್ ಕೇಸ್ ಚಾನಲ್ಗೆ ಯಾರಾದರೂ ಹೊಸಬರಿದ್ರಿ ಅಂತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ ಗೈಸ್. ಸಬ್ಸ್ಕ್ರೈಬ್ ಮಾಡ್ಕೊರಿ ಫಸ್ಟ್. ಸೊ ಗೈಸ್, ಇದು ಗೂಗಲ್ ಪಿನ್ನು ಗೂಗಲ್ ಅವರೇ ಕಳಿಸ್ತಾರೆ, ಗೂಗಲ್ ಸಾರಿ ಗೂಗಲ್ ಅವ್ರು ಕಳಿಸ್ತಾರ, ಆಡ್ಸೆನ್ಸ್ ಅವ್ರು ಕಳಿಸ್ತಾರೆ. ಸೊ ಗೂಗಲ್ ಅವ್ರು ಕಳಿಸ್ತಾರೆ ಆಡ್ಸೆನ್ಸ್ ಪಿನ್ ಅಂತ. ಸೊ ಇದು ಬರ್ಬೇಕಂತಂದ್ರೆ ಏನು ಮಾಡ್ಬೇಕಂತಂದ್ರೆ ಫಸ್ಟ್ ಯೂಟ್ಯೂಬ್ ಚಾನಲ್ ಇರಬೇಕು. ಫಸ್ಟ್ ಯೂಟ್ಯೂಬ್ ಚಾನಲ್ ಇರಬೇಕು.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಯೂಟ್ಯೂಬ್ ಸ್ಟಾರ್ಟ್ ಮಾಡೋರ್ಗೆ ಹೇಳೋದನ್ನ, ಇದು ಬರ್ಬೇಕಂತಂದ್ರೆ ತುಂಬ ಅಂದ್ರೆ ತುಂಬ ಕಷ್ಟಪಡ್ಬೇಕು. ಫಸ್ಟ್ ಸ್ಟಾರ್ಟಿಂಗ್ ಕಷ್ಟಪಡ್ಬೇಕಂದ್ರೆ ಡೈಲಿ ವಿಡಿಯೋಸ್ ಮಾಡ್ಬೇಕು. ಸೊ ಯೂಟ್ಯೂಬ್ ಚಾನಲ್ ಯಾರು ಕ್ರಿಯೇಟ್ ಮಾಡೋದ್ರಿ, ಯಾರು ಇಂಟ್ರೆಸ್ಟ್ ಐತಿ ಯೂಟ್ಯೂಬ್ ಚಾನಲ್ ಮಾಡಾಕ, ಯೂಟ್ಯೂಬಿಂದ ಯಾರು ಅರ್ನ್ ಮಾಡ್ಬೇಕಂತ ಅನ್ಕೊಂಡಿರಿ, ಸೊ ಅವ್ರಿಗೆ ಹೇಳತ್ತಿದ್ದಷ್ಟ. ಸೊ ಇದು ಬರ್ಬೇಕಂತಂದ್ರೆ ಫಸ್ಟ್ ನಿಮ್ದು ಒಂದು ಯೂಟ್ಯೂಬ್ ಚಾನಲ್ ಇರ್ಬೇಕು. ನೆಕ್ಸ್ಟ್ ಅದರಲ್ಲಿ 1000 ಸಬ್ಸ್ಕ್ರೈಬರ್ಸ್ ಮತ್ತು 4000 ಅವರ್ ವಾಚ್ ಟೈಮ್ ಕಂಪ್ಲೀಟ್ ಆಗಿರ್ಬೇಕು. ಸೊ ಅದಾದ್ಮೇಲೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೇಕು. ಅದನ್ನ ಒಂದು ವಾರ ಆಗಲಿ, ಒಂದು 2 ವಾರ, ಒಂದು ಚಾನಲ್ ಒಳಗೆ ಏನೋ ಪ್ರಾಬ್ಲಮ್ ಇರಲಿಲ್ಲ ಅಂತಂದ್ರೆ ಆನ್ ಮಾಡ್ತಾರ. ಸೊ ಅದಾದ್ಮೇಲೆ ನಿಮಗೆ ಅರ್ನಿಂಗ್ ಸ್ಟಾರ್ಟ್ ಆಗುತ್ತಾ, ಅಂದರೆ ಡಾಲರ್ ಕೌಂಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಡಾಲರ್ ಕೌಂಟ್ ಆಗಕ್ಕೆ ಒಂದು $10 ಕೌಂಟ್ ಆಗ್ಬೇಕ್ರಿ. $10 ಕೌಂಟ್ ಆದ್ಮೇಲೆ ಐಡೆಂಟಿ ವೆರಿಫಿಕೇಶನ್ ಮಾಡ್ರಿ ಅಂತಂದು ಅವರ ಒಂದು ಜಿಮೇಲ್ಗೆ ಮೆಸೇಜ್ ಮಾಡ್ತಾರೆ. ಸೊ ಅವಾಗ ನಿಮ್ಗೆ ಪ್ಯಾನ್ ಕಾರ್ಡ ಇಲ್ಲ ಅಂತಂದ್ರೆ ಡ್ರೈವಿಂಗ್ ಲೈಸೆನ್ಸ ಆ್ಯಂಡ್ ಇನ್ನೊಂದು ಐತ್ರಿ ಪಾಸ್ಪೋರ್ಟ್. ಇವು ಮೂರ್ತ್ರ ಒಂದು ಯಾವ್ದಾರ ಐಡೆಂಟಿ ವೆರಿಫಿಕೇಶನ್ ಮಾಡಿ ಫೋಟೋ ಹೊಡೆದು ಕರೆಕ್ಟ್ ಬ್ಯಾಕ ಮತ್ತು ಫ್ರಂಟ್ ಫೋಟೋ ಹೊಡೆದು ಐಡೆಂಟಿ ವೆರಿಫಿಕೇಶನ್ ಮಾಡ್ಬೇಕಾಗತ್ತೆ. ಕರೆಕ್ಟಾಗಿ ನಿಮ್ದು ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ದು ಅಂತಂದ್ರೆ ಐಡೆಂಟಿ ವೆರಿಫಿಕೇಶನ್ ಆಗುತ್ತೆ. ಅದಾದ್ಮೇಲೆ ಒಂದು ವಾರ, ಒಂದು ವೀಕ್ ಅದು ಟೈಮ್ ತೊಗೊಳುತ್ತೆ. ಒಂದು ವೀಕ್ದಾಗ ಈ ಆಡ್ಸೆನ್ಸ್ ಪಿನ್ ಬರುತ್ತೆ. ನೀವು ಕರೆಕ್ಟಾಗಿರೋ ಅಡ್ರೆಸ್ ಹಾಕಿದ್ರ ಅಂತಂದ್ರೆ ನಿಮ್ಮ ಮನೆಗೆ ಬರುತ್ತೆ ಇದು ಗೂಗಲ್ ಆಡ್ಸೆನ್ಸ್ ಪಿನ್. ಗೂಗಲ್ ಅವ್ರು ಕಳಿಸೋ ಪಿನ್ ಎಷ್ಟು ಡಿಜಿಟ್ ಇರುತ್ತೆ ಅಂತ ಹೇಳ್ತೀನಿ, ನಿಮ್ಗೆ ತೋರಿಸ್ತೀನಿ ನಿಮ್ಗೆ ಇವಾಗ. 1 2 3 4 5 6 6 ಡಿಜಿಟ್ ಪಿನ್ ಇರುತ್ತೆ ಇವಾಗ. ಸೊ ನೋಡ್ಕೊರಿ ಗೈಸ್, ಪಿನ್ ತೋರಿಸ್ಬೇಡ್ರಿ, ಸಾರಿ. ಸೊ ಅದಕ್ಕೋಸ್ಕರ ಸೊ ಇದೆ ರೀ ಗೈಸ್. ಸೊ ಇದಕ್ಕೋಸ್ಕರ ತುಂಬಾ ಜನ ತುಂಬಾ ವರ್ಷಗಳಿಂದ ಕಷ್ಟಪಟ್ಟವ್ರು ಅದಾರ. ಸೊ ಒಂದು ವಾರದಾಗ, ಒಂದು 4-5 ದಿನ, ಒಂದು ವಾರದಾಗ ತೊಗೊಂಡವ್ರು ಅದಾರ. ಸೊ ಅದು ನಿಮ್ಮ ಮೇಲೆ ಡಿಪೆಂಡ್ ರೀ, ನಿಮ್ ಯಾವ ಥರ ವಿಡಿಯೋಸ್ ಮಾಡ್ತೀರಿ. ಡೈಲಿ ವಿಡಿಯೋಸ್ ಮಾಡ್ರೆ ಜಲ್ದಿ ಆಗಿಂದಾಗ ಬರುತ್ತೆ. ಸೊ ನಾ ಇದಕ್ಕೋಸ್ಕರ 1 ಇಯರ್ ಕಷ್ಟಪಟ್ಟನ್ರಿ ಗೈಸ್. ಇದು ಬಂದ ಒಂದು 3 ತಿಂಗಳಾಯ್ತು. ಅದ ವಿಡಿಯೋ ಮಾಡಬಾರ್ದಂತಿತ್ತ, ಸುಮ್ಮನೆ ಏನಕ್ಕಂತಂದ. ಸೊ ಸ್ವಲ್ಪ ಜನಕ್ಕಾದ್ರೂ ಗೊತ್ತಾಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಷ್ಟೇ ಮಾಡತ್ತಿದ್ದ. ಸೊ ಯಾರ್ಯಾರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದ್ರಿ ಎಲ್ರಿಗೂ ಆಲ್ the best, start ಮಾಡ್ರಿ. ಆ್ಯಂಡ್ ನಾನು ಅವ್ರಿಗೆ ಹೇಳೋ ಟಿಪ್ಸ್ ಏನಪ್ಪ ಅಂತಂದ್ರೆ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಅಪ್ಲೋಡ್ ಮಾಡೋದು ಬರ್ರಿ. ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಅಪ್ಲೋಡ್ ಮಾಡ್ರೆ ಸ್ವಲ್ಪ ಜನ ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಎಲ್ಲ ವ್ಯೂಸ್ ಬರಲ್ಲ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಫಸ್ಟ್ ಸ್ಟಾರ್ಟಿಂಗ್ ಯಾರಿಗೂ ವ್ಯೂಸ್ ಬರಲ್ಲ. ಅದಾದ್ಮೇಲೆ ಸ್ಟಾರ್ಟಿಂಗ್ ವ್ಯೂಸ್ ಬರಾತಿಲ್ಲ ಅಂತಂದು ಡಿಮೋಟಿವೇಟ್ ಆಗಕ್ಕೆ ಹೋಗ್ಬೇಡ್ರಿ ಯಾರು. ಖಂಡಿತ ವ್ಯೂಸ್ ಬಂದ ಬರುತ್ತಾ. ಕಂಟಿನ್ಯೂಸ್ ಆಗಿ ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡಿರಿ ಅಂತಂದ್ರೆ ಪಕ್ಕ 100% ನಿಮಗೆ ವ್ಯೂಸ್ ಬಂದ ಬರುತ್ತಾ, ಚಾನಲ್ ಪಕ್ಕ ಮಾನಿಟೈಸ್ ಆಗೇ ಆಗುತ್ತಾ.
ಡಾಲರ್ ಆಗುತ್ತೆ. ಆ್ಯಂಡ್ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋರಿಗೆ ಒಂದು ಮಾತು ಏನು ಹೇಳೋದಪ್ಪ ಅಂತಂದ್ರೆ, ದುಡ್ಡಿಗೋಸ್ಕರ ಯಾರು ಮಾಡಕ್ಕೆ ಹೋಗ್ಬೇಡ್ರಿ. ಫಸ್ಟೇ ನನಗೆ ಅಮೌಂಟ್ ಬರಬೇಕು, ಫಸ್ಟ್ ಸ್ಟಾರ್ಟಿಂಗ್ ನಂಗೆ ಅಮೌಂಟ್ ಬರಬೇಕು ಅಂತಂದು ಯಾರು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡಕ್ಕೆ ಹೋಗ್ಬೇಡ್ರಿ. ಖಂಡಿತ ಅದು ಬರಂಗೇ ಇಲ್ಲ. ಇಲ್ಲ ಅಂತಂದ್ರೆ ಒಂದು 4-5 ತಿಂಗಳಂತಂದ್ರು ನೀವು ಫ್ರೀ ಆಗಿ ಮಾಡ್ಬೇಕು, ಬಿಟ್ಟಿಯಾಗಿ ಮಾಡ್ಬೇಕು ಯೂಟ್ಯೂಬ. ಅಂದ್ರೆ ಮಾತ್ರ ನಿಮ್ಗೆ ಇದು ಪಿನ್ನ, ಆಮೇಲೆ ಅಮೌಂಟ, ಡಾಲರ್ಗಳ ಎಲ್ಲ ಕೌಂಟ್ ಆಗಿ ಆಮೇಲೆ ಪೇಮೆಂಟ್, ಫಸ್ಟ್ ಪೇಮೆಂಟ್ ಹಿಂಗೆಲ್ಲ ಬರಾಕತ್ ಬಿಡುತ್ತೆ. ಫಸ್ಟ್ ಪೇಮೆಂಟ್ ಹೆಂಗೆ ಬರುತ್ತೆ ಅಂತಂದ್ರೆ $10 ಆದ್ಮೇಲೆ ಈಗ ಆಡ್ಸೆನ್ಸ್ ಪಿನ್ ಬರುತ್ತೆ. ಅದಾದ್ಮೇಲೆ $100 ಆಗ್ಬೇಕ್ರಿ ಫಸ್ಟ್ ಪೇಮೆಂಟ್ ಬರ್ಬೇಕಾರೆ ಅಂತಂದ್ರೆ. $100 ಆದ್ಮೇಲೆ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡೋದು ಕೇಳ್ತೈತಿ. ಅವಾಗ ಒಂದು 8,000 ಏನೋ ಬರುತ್ತೆ ರೀ ಫಸ್ಟ್ ಪೇಮೆಂಟ್, ಒಂದು 8,000 ಏನೋ ಬರುತ್ತೆ. ಸೊ ಹಿಂಗೆ ಅದಾದ್ಮೇಲೆ ಕಂಟಿನ್ಯೂಸ್ ಆಗಿ ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡಕೈತ್ರಿ ಅಂತಂದ್ರೆ, ಪ್ರಾಪರ್ ಆಗಿ ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡಕತ್ರಿ ಅಂದ್ರೆ ಖಂಡಿತ ರೀಚ್ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ನಿಮ್ಗೆ ಇಷ್ಟ ಆಗಿರೋ ಕಂಟೆಂಟ್ ಮಾಡ್ರಿ. ಸೊ ಯಾರು ಮಾಡತ್ತಾರ ಅಂತಂದು ಆ ಕಂಟೆಂಟ್ ಮಾಡಕ್ ಹೋಗ್ಬೇಡ್ರಿ. ಅದಂತೂ ಯಾವುದೇ ಕಾರಣಕ್ಕೂ ಕೈ ಹಿಡಿಯಲ್ಲ ನಿಮ್ಗೆ. ಭಾಳ ಒಂದು ವಾರ ಮಾಡ್ಬೋದು, ಒಂದು ತಿಂಗಳು ಮಾಡ್ಬೋದು, ಅದಾದ್ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗ್ಬಿಡುತ್ತೆ. ಅದ ನಿಮ್ಮ ಓನ್ ನಿಮ್ಗೆ ಯಾವ್ದು ಇಷ್ಟ ಇರುತ್ತೆ ಆ ಕಂಟೆಂಟ್ ಮಾಡ್ರಿ. ಇವಾಗ ಒಬ್ರೊಬ್ರು ವ್ಲಾಗ್ಸ್ ಮಾಡ್ಬೇಕಂತ ಇರುತ್ತೆ, ಕೆಲವೊಂದಿಷ್ಟು ಜನಕ್ಕೆ ಕುಕಿಂಗ್ ಚಾನಲ್ ಮಾಡ್ಬೇಕಂತ ಇರುತ್ತೆ, ಟೆಕ್ ಚಾನಲ್ ಮಾಡ್ಬೇಕಂತ ಇರುತ್ತೆ, ಟೆಕ್ ಬಗ್ಗೆ ವಿಡಿಯೋ ಮಾಡ್ಬೇಕಂತ ಇರುತ್ತೆ. ಸೊ ಈ ರೀತಿ ಅವ್ರವ್ರ ಫ್ಯಾಷನ್ ತಕ್ಕಂಗೆ ಅವ್ರವ್ರ ವಿಡಿಯೋ ಮಾಡ್ತಿರ್ತಾರ. ಸೊ ನಿಮಗೂ ಯಾವ್ದ್ರ ಮೇಲೆ ಇಂಟ್ರೆಸ್ಟ್ ಐತಿ, ನಿಮ್ಗೆ ಯಾವ್ದು ಮಾಡ್ಬೇಕಂತಂದ್ ಐತಿ, ಸೊ ಅದ್ರ ಮೇಲೆ ಇಂಟ್ರೆಸ್ಟ್, ಅದ್ರ ಮೇಲೆ ಫೋಕಸ್ ಮಾಡ್ರಿ, ಆ ಕಂಟೆಂಟ್ ಮಾಡ್ರಿ. ಯಾರೋ ಹೇಳ್ಯಾರ ಅಂತ ದುಡ್ಡಿಗೋಸ್ಕರ ಬಂದ ಯೂಟ್ಯೂಬ್ ಮಾಡಕ್ ಹೋಗ್ಬೇಡ್ರಿ. ಸುಮ್ಮನೆ ವೇಸ್ಟ್, ಟೈಮ್ ವೇಸ್ಟ್ ನಿಮ್ದು. 100% ನಿಮ್ಮ ಕೈ ಹಿಡಿಯಂಗೆ ಇಲ್ರಿ ಅದು. ಇಷ್ಟ ಇದ್ರೆ ಅಷ್ಟೇ ಮಾತ್ರ ಮಾಡ್ರಿ, ನಿಮ್ಮ ಫ್ಯಾಷನ್ಗೋಸ್ಕರ ಮಾಡ್ರಿ. ಸೊ ಅದಾದ್ಮೇಲೆ ಕಂಟಿನ್ಯೂಸ್ ಆಗಿ ಒಂದು ಭಾಳ ಅಂತಂದ್ರೆ ಒಂದು 4-5 ತಿಂಗಳು ಅಷ್ಟೇ ಬಿಟ್ಟಿಯಾಗಿ ಮಾಡ್ಬೇಕ್ರಿ ನೋಡ್ರಿ ಯೂಟ್ಯೂಬ. ಅದಾದ್ಮೇಲೆ ಕಂಟಿನ್ಯೂಸ್ ಆಗಿ ಅಮೌಂಟ್ ಬರಾಕತ್ ಬಿಡುತ್ತೆ ನೀವು ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡಾಕತ್ತೀರ ಅಂತಂದ್ರೆ. ಸೊ ನಮಗೂ ಬಂದಿದೆ, ಭಾಳ ದಿನ ಕಷ್ಟಪಟ್ಟು ಭಾಳ ದಿನ ಆದ್ದು ಬಂದ. ಸೊ ಇನ್ನ ಡಾಲರು ಕೌಂಟ್ ಆಗತ್ತಾವ, ಇನ್ನೊಂದು ಸ್ವಲ್ಪ ದಿವಸದಾಗ ಬರುತ್ತೆ ಫಸ್ಟ್ ಪೇಮೆಂಟು. ಸೊ ಅದನ್ನು ಮಾಡಾಕ್ತೀನಿ, ಎಷ್ಟು ಬಂತು ಏನು ಅಂತ ಅಂತೇಳಿ. ಸೊ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡ್ರಿ. ಈ ವಿಡಿಯೋದಾಗ ಜಾಸ್ತಿ ಏನೂ ಇಲ್ಲ. ಸೊ ಪಿನ್ ಬಂದಿತ್ತು ಅಂತಂದು ಅಷ್ಟೇ ಹೇಳಕ್ ವಿಡಿಯೋ ಮಾಡಿದ್ದ. ಸೊ ಯಾರಾದರೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋರಿದ್ರೆ all the best guys, continue ಮಾಡ್ರಿ. ನೋಡ್ರಿ, ಯಾರ್ಯಾರು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋರಿದ್ರಿ, ಯಾರ್ಯಾರಿಗೆ ಇಂಟ್ರೆಸ್ಟ್ ಐತಿ ಅವ್ರ ಕಮೆಂಟ್ ಸೆಕ್ಷನ್ದಾಗ ಹಾಕ್ರಿ. ಸೊ ಎಸ್ ಇಂಟ್ರೆಸ್ಟ್ ಐತಿ ಅಂತ ಕಮೆಂಟ್ ಸೆಕ್ಷನ್ದಾಗ ಹಾಕ್ರಿ, ನೋಡುವ ಎಷ್ಟು ಜನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋರಿದ್ರಿ ಅಂತ ನಾನು ತಿಳ್ಕೊದ್ನು. ಸೊ ನನಗೂ ಗೊತ್ತಾಗುತ್ತೆ ನನ್ನ ಸಬ್ಸ್ಕ್ರೈಬರ್ಸ್ ಯಾರ್ಯಾರಿಗೆ ಇಂಟ್ರೆಸ್ಟ್ ಐತಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಾಕ ಅಂತ ನನಗೂ ಗೊತ್ತಾಗುತ್ತೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you, take care, bye bye guys.